ಅಮ್ಮ ಅಮ್ಮ ನೀನೇ ದೇವರು, ಅಮ್ಮ ಅಮ್ಮ ನೀನೇ ದೇವರು. ನಾನಿನ್ನ ನಿನಗಾಗಿ ಸೋತೆನು, ನಿನಗಾಗಿ ಬದಲಾಗಿ ಸೋತೆನು. ಅಮ್ಮ ಅಮ್ಮ ನೀನೇ ದೇವರು, ಅಮ್ಮ ಅಮ್ಮ ನೀನೇ ದೇವರು. ನೀ ಕೊಂಡ ಪ್ರಾಣವನ್ನು ನಿನಗಾಗಿ ನೀಡುವಾಗ. ನೂರಾರು ಜನ್ಮದಲ್ಲೂ ನೀ ಹಾಡಲಾಗಿ ಹಾಡಿ ನಾನೆಲ್ಲ ಕೇಳಬೇಕು, ಸಂತೋಷ ಹೊಂದಬೇಕು. ಅಮ್ಮ ಅಮ್ಮ ನಿನ್ನ ಪ್ರೇಮಕ್ಕೆ, ಅಮ್ಮ ಅಮ್ಮ ನಿನ್ನ ತ್ಯಾಗಕ್ಕೆ.
ನೋಡಿದ ನೋಡಿದೆ ಏನೋ ಶಾಂತಿಯೇನೋ ಇನ್ನೇಕೆ ಅಳುವೆ ನೀನೋ, ನಾ ಭಾಗ್ಯಶಾಲಿಯಾದೆ, ನಾ ಪುಣ್ಯವಂತನಾದೆ. ಅಮ್ಮ ಅಮ್ಮ ನಿನ್ನ ಪ್ರೇಮಕ್ಕೆ, ಅಮ್ಮ ಅಮ್ಮ ನಿನ್ನ ಸಾಧನೆ. ಸರಿಸಾಟಿ ಯಾರಿಲ್ಲ, ನಿನಗಿಂತ ದೇವರಿಲ್ಲ. ಸರಿಸಾಟಿ ಯಾರಿಲ್ಲ, ನಿನಗಿಂತ ದೇವರಿಲ್ಲ. ಅಮ್ಮ ಅಮ್ಮ ನಿನ್ನ ಪ್ರೇಮಕ್ಕೆ.
ಅಮ್ಮ, ಮಾತನಾಡಮ್ಮ, ಮಾತನಾಡು. ನೀನೇಕೆ ಮೌನ ತಾಳಿ ಕುಳಿತುಕೊಂಡು ಬಿಟ್ಟಿರುವಿಯಾ ತಾಯಿ? ಅಮ್ಮ, ಅಮ್ಮ, ಹಡೆದ ತಾಯಿ ನೀನೆಂದು ನಿನ್ನ ಜೊತೆ ವಾದ ಮಾಡುತ್ತಿದ್ದೆ, ಹಠ ಮಾಡುತ್ತಿದ್ದೆ. ಆದರೆ ಈಗ ನೀನೇ ಕಣ್ಣು ಮುಚ್ಚಿಕೊಂಡು ಕುಳಿತು ಬಿಟ್ಟರೆ ನಾನು ಯಾರ ಮುಂದೆ ಹಠ ಮಾಡಲಿ ಅಮ್ಮ, ಯಾರ ಮುಂದೆ ಮಾಡಲಿ ಅಮ್ಮ? ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರನ್ನು ಕಳೆದುಕೊಂಡು ಪರದೇಶಿಯಾಗಿ ನಾನು ಈ ಭೂಮಿಯ ಮೇಲೆ ಹೇಗೆ ಬದುಕಲಿ, ಹೇಗೆ ಬದುಕಲಿ?
ದನಿ, ನೀವೀಗ ಊಟ ಮಾಡ ಬನ್ನಿ ದನಿ.
ಲಿಂಗಜ, ನನಗೆ ಇವತ್ತು ಹೊಟ್ಟೆ ಹಸಿವೆ ಆಗಿಲ್ಲಪ್ಪ, ನೀನೇ ಹೋಗು ಊಟ ಮಾಡು.
ದನಿ, ಮೂರು ನಾಲ್ಕು ದಿನದಿಂದ ನೀವು ಊಟ ಮಾಡಿಲ್ಲ. ಹೀಗೆ ಊಟ ನಿದ್ರೆ ಎಲ್ಲವನ್ನು ಬಿಟ್ಟು ನೀವು ಬರೀ ಚಿಂತೆಯನ್ನು ಮಾಡುತ್ತೇ ಕುಳಿತರೆ ನಿಮ್ಮ ಆರೋಗ್ಯದ ಗತಿ ಏನು ದನಿ, ಗತಿ ಏನು? ಇದೇ ರೀತಿ ನೀವು ಕೊರಗುತ್ತಾ ಕುಳಿತರೆ ಆ ಶಿವನ ಪಾದಕ್ಕೆ ಶರಣಾದ ತಾಯಿಯವರು ಮರಳಿ ಬರುವರೇ, ಮರಳಿ ಬರುವರೇ. ದನಿ, ನೀವು ತಿಳಿದವರು, ವಿದ್ಯಾವಂತರು, ನೀವೇ ಈ ರೀತಿ ಮಾಡಿದರೆ ಇನ್ನು ನಮ್ಮಂತವರ ಗತಿ ಏನು ದನಿ, ಗತಿ ಏನು?
ಲಿಂಗಜ, ಆ ನನ್ನ ಹೆತ್ತ ತಾಯಿಯ ಜೊತೆ ಆ ದೇವರು ನನ್ನನ್ನು ಕರೆದುಕೊಂಡು ಬಿಟ್ಟಿದ್ದರೆ.
ಛೇ ಛೇ, ಅಂತ ಮಾತನಾಡಬೇಡಿ ನನ್ನಪ್ಪ, ಅಂತ ಮಾತನಾಡಬೇಡಿ. ನಿಮ್ಮಿಂದ ಈ ಮನೆಯ ಕೀರ್ತಿ ಕಂಗೊಳಿಸಬೇಕು, ನಿಮ್ಮಿಂದಲೇ ಈ ಮನೆಯ ವಂಶ ದೀಪ ಬೆಳಗಬೇಕು ದನಿ, ಬೆಳಗಬೇಕು.
ಹೌದು ಲಿಂಗಜ್ಜ, ಹೌದು. ಆ ನನ್ನ ತಾಯಿ ಕೂಡ ಪದೇ ಪದೇ ನನಗೆ ಅದೇ ಮಾತನ್ನೇ ಹೇಳುತ್ತಿದ್ದಳು. ದಯಾನಂದ, ಈ ಮನೆಗೆ ನೀನೊಬ್ಬನೇ ಮಗ, ನೀನೇ ಈ ಮನೆಯ ಕುಲಪುತ್ರ, ನಿನ್ನಿಂದಲೇ ಈ ಮನೆಯ ವಂಶದ ಜ್ಯೋತಿ ಬೆಳಗಬೇಕು ಅಂತ ಆ ನನ್ನ ತಾಯಿ ಹಗಲು ಕನಸನ್ನೇ ಕಂಡಿದ್ದಳು. ಲಿಂಗಜ, ಆ ನನ್ನ ಹೆತ್ತ ತಾಯಿಯ ಕನಸು ನನಸಾಗುವ ಮುನ್ನವೇ ಇಹಲೋಕದಿಂದ ದೂರ ಆಗಿ ಬಿಟ್ಟಳು. ಲಿಂಗಜ, ಅಂದಾಗ ಈ ನನ್ನ ಸುಖ ಸಂತೋಷ ಕಂಡು ಈ ಮನೆಯಲ್ಲಿ ಆನಂದ ಪಡುವವರು ನನಗೆ ಯಾರಿದ್ದಾರೋ ಲಿಂಗಜ, ಯಾರಿದ್ದಾರೆ?
ಏಕೆ ದನಿ, ನಾನಿಲ್ಲವೇ? ಒಡ ಹುಟ್ಟಿದ ತಮ್ಮನಿಗಿಂತಲೂ ಹೆಚ್ಚಾದ ನಿಮ್ಮ ಪ್ರೀತಿಯ ತಮ್ಮ ರವಿ ಇಲ್ಲವೇ? ಹೋಗಲಿ, ನಿಮ್ಮ ಕೈ ಹಿಡಿದು ಬಾಳ ಸಂಗಾತಿಯಾಗಿ ಬರುವ ನಿಮ್ಮ ಪ್ರೀತಿಯ ಲತಾ ಇಲ್ಲವೇ?
ಲಿಂಗಜ,
ನನಗೆಲ್ಲ ಗೊತ್ತು ದನಿ, ನೀವು ಆ ಹುಡುಗಿಗೆ ಬರೆದ ಪ್ರೇಮ ಪತ್ರ, ನೀವು ಆ ಹುಡುಗಿಗೆ ಬರೆದ ಪ್ರೇಮ ಪತ್ರ, ಇವೆಲ್ಲವನ್ನು ನಾನು ನೋಡಿದ್ದೇನೆ ದನಿ.
ಲಿಂಗಜ, ಅದು ಪ್ರೇಮದ ಪತ್ರವಲ್ಲೋ, ಅದು ಬರೀ ಸಾಹಿತ್ಯ ವಿಮರ್ಶೆ ಅಷ್ಟೇ.
ಅದೇನೇ ಇರಲಿ ದನಿ, ಆ ತಾಯಿ ಸಾಕ್ಷಾತ್ ಲಕ್ಷ್ಮಿ ಇದ್ದ ಹಾಗೆ. ನೀವು ಅವಳ ಕೈ ಹಿಡಿದುಕೊಂಡು ಈ ಮನೆಗೆ ಕರೆದುಕೊಂಡು ಬಂದು ಬಿಡಿ. ಆಗ ನೋಡಿದನಿ, ಈ ಮನೆ ಸ್ವರ್ಗ ದನಿ, ಸ್ವರ್ಗ.
ಆಗಲಿ ಲಿಂಗಜ, ಈ ಮನೆಗೆ ಹಿರಿಯರಾದ ನಿಮ್ಮ ಆಶೀರ್ವಾದ ನನ್ನ ಮೇಲಿದ್ದರೆ ಸಾಕು. ಈ ನನ್ನ ಬಂಗಾರದಂತ ಬಾಳು ಬಂಗಾರವಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ.
ಹಾಗಾದ್ರೆ ಈಗ ನನ್ನ ಸಂತೋಷಕ್ಕಾಗಿ ನೀವು ಊಟ ಮಾಡಿ ಬನ್ನಿ ದನಿ.
ಲಿಂಗಜ, ಇವತ್ತಂತೂ ನನಗೆ ಹೊಟ್ಟೆ ಹಸಿಬೇಕಿಲ್ಲ. ಇನ್ನೂ ಬೇಕಿದ್ರೆ ನಿನ್ನ ಮನಸ್ಸಿನ ಸಂತೋಷಕ್ಕಾಗಿ ಒಂದ್ ಗ್ಲಾಸ್ ಹಾಲು ತೆಗೆದುಕೊಂಡು ಬಾ, ಹಾಲು ಕುಡಿಯುತ್ತೇನೆ.
ಆಯ್ತು ದನಿ.
ಜಮೀನ್ದಾರೆ, ಜಮೀನ್ದಾರೆ,
ನೋಡಮ್ಮ, ಈಗ ದನಿಯವರ ಮನಸ್ಸು ಸರಿಯಿಲ್ಲ. ನೀನು ನಾಳೆ ಬಂದು ಭೇಟಿಯಾಗಮ್ಮ.
ನೋಡಿ, ನನಗೀಗ ಜಮೀನ್ದಾರ ಹತ್ರ ಅರ್ಜೆಂಟ್ ಕೆಲಸವಿದೆ. ಅವರು ಒಂದು ವೇಳೆ ನನಗೆ ಭೇಟಿ ಆಗದೆ ಹೋದ್ರೆ ನಮ್ಮ ತಂದೆಯವರ ಮನೆಗೆ ನಾನು ಸಿದ್ಧತೆ ಮಾಡಬೇಕಾಗುತ್ತದೆ.
ಎಂತಹ ಹಠಮಾರಿಯಮ್ಮ ನೀನು, ಎಂತಹ ಹಠಮಾರಿ. ಈಗ ಅವರ ತಾಯಿ ಸತ್ತ ಚಿಂತೆಯಲ್ಲಿ ಅವರು ಕೊರಗುತ್ತಾ ಕುಳಿತಿದ್ದಾರೆ. ಅಂತದರಲ್ಲಿ ನಿಮ್ಮಂತವರ ಕಾಟ ಬೇರೆ.
ಛೇ ಛೇ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನನಗೆ ವಿಷಯ ಗೊತ್ತಿರಲಿಲ್ಲ. ನನ್ನ ತಂದೆ ದೈವದಲ್ಲಿದ್ದಂತಾಗ್ಲಿ. ನಾನಿನ್ನು ಬರ್ತೀನಿ.
ಆಶಾ ನಿಲ್ಲಮ್ಮ. ಲಿಂಗಜ, ನನ್ನ ಹೆತ್ತ ತಾಯಿ ಸತ್ತು ಹೋಗಿರುವ ಚಿಂತೆ ನನಗಿರುವುದು ನಿಜ. ಆದರೆ ನನ್ನಿಂದಲೇ ಬದುಕಬೇಕಾಗಿದ್ದಂತ ಪಾಪ ಇವರ ತಂದೆಯನ್ನು ಬಲಿ ತೆಗೆದುಕೊಳ್ಳುವುದು ಇದು ಯಾವ ನ್ಯಾಯ? ಆ ಆಶಾ, ಏನಾಗಿದೆಯಮ್ಮ ನಿಮ್ಮ ತಂದೆಯವರಿಗೆ?
ಅಸ್ತಮ ರೋಗದಿಂದ ಬಳಲುತ್ತಿದ್ದ ಅಪ್ಪಾಜಿಯವರಿಗೆ ನಿನ್ನೆ ರಾತ್ರಿಯಿಂದ ಜಾಸ್ತಿ ಆಗಿದೆ. ಅದಕ್ಕಾಗಿ ನಮ್ಮ ತಂದೆಯವರನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಲಾಗಿದೆ. ಔಷಧ ಉಪಚಾರಕ್ಕಾಗಿ ಹಣ ಬೇಕಾಗಿತ್ತು. ನಮ್ಮ ತಂದೆಯವರು ನಿಮ್ಗೆ ಲೆಟರ್ ಕೊಟ್ಟು ಕಳಿಸಿದ್ದಾರೆ.
ಲಿಂಗಜ, ಎರಡು ಗ್ಲಾಸ್ ಹಾಲು ತೆಗೆದುಕೊಂಡು ಬಾ.
ದನಿ ಆಯ್ತು ದನಿ.
ಛೇ ಛೇ, ಇದೆಂತಹ ಮಾತು ಗುರುಗಳೇ, ಇದೆಂತಹ ಮಾತು! ಈ ಜಮೀನ್ದಾರ್ ದಯಾನಂದ ಬದುಕಿರುವವರೆಗೂ ನೀವು ಯಾವ ಕಾಲಕ್ಕೂ ನಿರ್ಭಾಗ್ಯರಲ್ಲ. ಆ ಲತಾ, ಆಶಾ, ತೆಗೆದುಕೊಳ್ಳಮ್ಮ ಈ ಹಣ. ನಾನು ಕೂಡ ಆದಷ್ಟು ಬೇಗನೆ ಬಂದು ಗುರುಗಳನ್ನು ಭೇಟಿ ಮಾಡುತ್ತೇನೆ.
ತುಂಬಾ ಉಪಕಾರವಾಯಿತು. ನಾನಿನ್ನು ಬರ್ತೀನಿ.
ಆಶಾ, ಸ್ವಲ್ಪ ನಿಲ್ಲಮ್ಮ, ಹಾಲು ಕುಡಿದು ಹೋಗು. ಕೊಡು ಲಿಂಗಜ.
ದನಿ ಹಾಲು
ಬೇಡಿ, ಹಾಲು ಕುಡಿದಿದ್ದಕ್ಕಿಂತ ಹೆಚ್ಚು ಹೊಟ್ಟೆ ತುಂಬಿದೆ.
ಹಾಗೆಂದರೆ ಹೇಗಮ್ಮ? ಹಾಲು ಕುಡಿಲಾರದೆ ಅದೇಗಮ್ಮ ಹೊಟ್ಟೆ ತುಂಬತ್ತೆ? ಕುಡಿದು ಹೋಗಮ್ಮ, ಕುಡು.
ಆಶಾ, ಹಾಲೆಂದರೆ ಅಮೃತವೆಂದು ಹೇಳಿದ್ದಾರೆ ಈ ಹಿರಿಯರು. ಅದಕ್ಕಾಗಿ ಹಾಲನ್ನು ಯಾವ ಕಾಲಕ್ಕೂ ತಿರಸ್ಕಾರ ಮಾಡಬಾರ್ದು. ಮೊದಲು ನೀನು ಹಾಲು ಕುಡಿ.
ತಾವು?
ಆ ನಾನು ಹಾಲು ಕುಡಿಯುತ್ತೇನೆ.
ಆಹಾ, ನನ್ನಪ್ಪ ದನಿ, ಈಗಲಾದ್ರೂ ನೀವು ಆಶಾದೇವಿಯವರ ಮಾತಿಗೆ ಬೆಲೆ ಕೊಟ್ಟು ಹಾಲು ಕುಡಿದ್ರಲ್ಲ, ಈ ಮುದುಕನಿಗೆ ಬಹಳ ಸಂತೋಷವಾಯಿತು, ಬಹಳ.
ನಾನಿನ್ನು ಬರ್ತೀನಿ ಜಮೀನ್ದಾರೆ.
ನೋ ನೋ ನೋ, ನೀನು ಪ್ರೀತಿಯಿಂದ ನನಗೆ ದಯಾನಂದ ಅಂದ್ರೆ ಸಾಕು.
ಎಷ್ಟೇ ಆಗ್ಲಿ ತಾವು ದೊಡ್ಡ ಜಮೀನ್ದಾರರಲ್ವೇ?
ಹೌದು, ನಾನು ದೊಡ್ಡ ಜಮೀನ್ದಾರನು ನಿಜ. ಆದರೆ ಈ ಜಮೀನ್ದಾರ ಎನ್ನುವ ಮಾತು ನಮ್ಮ ತಾತ ಮುತ್ತಾತನ ಕಾಲದಲ್ಲಿತ್ತು.
ಆಗ್ಲಿ, ನಾನಿನ್ನು ಬರ್ತೀನಿ ದಯಾನಂದ್.
ಹೋಗಿ ಬನ್ನಿ ಆಶಾದೇವಿಯವರೇ, ಹೋಗಿ ಬನ್ನಿ.
ಅಣ್ಣ, ಅಣ್ಣ, ಅಮ್ಮನ ಚಿಂತೆಯಲ್ಲಿ ಅದೆಷ್ಟು ದಿನ ಅಂತ ನೀನು ಹೀಗೆ ಅಳುತ್ತಾ ಕುಳಿತುಕೊಳ್ಳುವೆ ಅಣ್ಣ, ಅಳುತ್ತಾ ಕುಳಿತುಕೊಳ್ಳುವೆ ಅಣ್ಣ. ದಿನನಿತ್ಯಲೂ ನೀನು ಹೀಗೆ ಅಳುತ್ತಾ ಕುಳಿತುಕೊಂಡರೆ ಸತ್ತು ಸ್ವರ್ಗದಲ್ಲಿರುವ ಆ ನನ್ನ ಹೆತ್ತಮ್ಮ ಮತ್ತೆ ಮರಳಿ ಬರುತ್ತಾಳೆ ನನ್ನ, ಬರುತ್ತಾಳೆ ಅಣ್ಣ. ದಿನನಿತ್ಯಲೂ ನೀನು ಹೀಗೆ ಊಟವನ್ನು ಬಿಟ್ಟು ಅಳುತ್ತಾ ಕುಳಿತುಕೊಂಡರೆ ಈ ನಿನ್ನ ಆರೋಗ್ಯದ ಗತಿ ಏನನ್ನ, ನಿನ್ನ ಆರೋಗ್ಯದ ಗತಿ ಏನು? ಮತ್ತು ನಿನ್ನನ್ನು ನಂಬಿ ಬಂದಿರುವ ನನ್ನ ಗತಿಯೇನು? ಬಡ ಸಾವಿರಾರ ಕಾರ್ಮಿಕರ ಗತಿ ಏನನ್ನ, ಗತಿ ಏನು?
ರವಿ, ಈಗ ನಮ್ಮ ಕಾರ್ಮಿಕರ ಗತಿ ಏನಾಗಿದೆಯಪ್ಪ, ಏನಾಗಿದೆ?
ಅಣ್ಣ, ಅಮ್ಮ ತೀರಿಕೊಂಡ ದಿನವೇ ಮುಚ್ಚಿದ ಮಿಲ್ಲು ಇದುವರೆಗೂ ಇನ್ನೂ ತೆರೆದಿಲ್ಲ. ಬಡ ಕಾರ್ಮಿಕರೆಲ್ಲರ ಹೊಟ್ಟೆಗೆ ಅನ್ನವಿಲ್ಲದೆ ಅಳುತ್ತಾ ಕುಳಿತಿದ್ದಾರಣ್ಣ, ಅಳುತ್ತಾ ಕುಳಿತಿದ್ದಾರೆ ಅಣ್ಣ. ಅವರಿಗೆ ನಿನ್ನ ಎದುರು ನಿಂತು ಕೇಳುವಷ್ಟು ಶಕ್ತಿ ಅವರಲ್ಲಿ ಇಲ್ಲಣ್ಣ, ಇಲ್ಲ. ಆದರೂ ನನ್ನನ್ನು ಪೀಡಿಸದೆ ಅವರಿಗೆ ಗತ್ಯಂತರವೇ ಇಲ್ಲ ಅಣ್ಣ, ಗತ್ಯಂತರವೇ ಇಲ್ಲ.
ರವಿ, ನೀನು ಎಂತಹ ತಪ್ಪು ಕೆಲಸ ಮಾಡಿಬಿಟ್ಟಿರುವೆಯಲ್ಲೋ, ಎಂತಹ ತಪ್ಪು ಮಾಡಿಬಿಟ್ಟಿ ಅಲ್ಲ. ನಮ್ಮ ಮಿಲ್ ಮ್ಯಾನೇಜರ್ ಚಂದ್ರಕಾಂತನಾದರೂ ನನ್ನ ಮುಂದೆ ವಿಷಯ ತಿಳಿಸಬಾರ್ದೆ? ಆ ಎಲ್ಲಿ ರವಿ, ಇವತ್ತು ನೀನು ಬ್ಯಾಂಕಿಗೆ ಹೋಗಿ ಹಣ ತೆಗೆಸಿಕೊಂಡು ಬಂದು ಕಾರ್ಮಿಕರಿಗೆ ಒಂದು ತಿಂಗಳ ಅಡ್ವಾನ್ಸ್ ಎಲ್ಲ ಹಣ ಕೊಟ್ಟು ಇವತ್ತೇ ಫ್ಯಾಕ್ಟರಿ ಓಪನ್ ಮಾಡಿ ವರ್ಕ್ ಸ್ಟಾರ್ಟ್ ಮಾಡ್ಲಿಕ್ಕೆ ಹೇಳಿಬಿಡು.
ಅಣ್ಣ, ಇದು ನನ್ನಿಂದ ಆಗದ ಕೆಲಸ ಅಣ್ಣ, ನನ್ನಿಂದ ಆಗದ ಕೆಲಸ
ಯಾಕೋ ರವಿ, ನಿನಗೇನಾಗಿದೆ?
ಅಣ್ಣ. ಅದೆಷ್ಟು ದಿನ ನೀನು ಅಮ್ಮನ ಚಿಂತೆಯಲ್ಲಿ ಊಟವನ್ನು ಬಿಟ್ಟು ಕುಳಿತುಕೊಳ್ಳುವೆ ಅಣ್ಣ, ಕುಳಿತುಕೊಳ್ಳುವೆ ಅಣ್ಣ. ಇವತ್ತು ನೀನು ನನ್ನ ಜೊತೆ ಊಟ ಮಾಡಿದರೆ ಮಾತ್ರ ನೀನು ಹೇಳಿದ ಕೆಲಸ ನಾನು ಪೂರೈಸ್ತೇನಣ್ಣ.
ರವಿ, ಯಾವ ಜನ್ಮದ ಪುಣ್ಯದ ಫಲವೋ ನಾನು ನೀನು ಈ ಅಣ್ಣ ತಮ್ಮಂದಿರಂತೆ ಬಾಳುತ್ತಿದ್ದೇವಲ್ಲೋ. ರವಿ, ನನ್ನನ್ನು ಹಡೆದ ತಾಯಿ ಯಾರು? ನಿನಗೆ ಜನ್ಮ ಕೊಟ್ಟ ತಾಯಿ ಯಾರು? ನಮ್ಮಿಬ್ಬರ ತಾಯಿಗಳು ಬೇರೆ ಬೇರೆಯಾಗಿದ್ದರೂ ಕೂಡ ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಂತೆ ನಾವು ಜೀವನ ಸಾಗಿಸುತ್ತಿದ್ದೀವಲ್ಲಪ್ಪ. ಇದೇ ನನಗೆ ಸಂತೋಷ. ಆ ತಮ್ಮ, ಇವತ್ತು ನಿನ್ನ ಮನಸ್ಸಿನ ಸಂತೋಷಕ್ಕಾಗಿ ಒಂದು ತುತ್ತು ಅನ್ನವನ್ನಾದರೂ ಇಬ್ಬರು ಕೂಡಿ ಒಂದೇ ತಾಟಿನಲ್ಲಿ ಊಟ ಮಾಡೋಣ. ನಡಿಯಪ್ಪ, ನಡಿ.
ಆಯ್ತು, ನಡೆ ಅಣ್ಣ, ನಡೆ.
ಸಾವಿರ ನದಿಗಳು ಹರಿಸಿದರೇನು, ಸಾಗರಕ್ಕೆ ಸಮನಾಗುವುದೇನು? ಶತಕೋಟಿ ದೇವರು ಹರಿಸಿದರೇನು, ಅಮ್ಮನ ಹರಿಕೆಗೆ ಸರಿಸಾಟಿಯೇನು? ತಾಯಿ ಆನಂದ ತಂದರೆ ಸಾಕು, ಬೇರೆ ಪೂಜೆ ಏತಕ್ಕೆ ಬೇಕು? ಅಮ್ಮ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ ಬಾಳಬೇಕು ಈ ಮನೆ ಬೆಳಕಾಗಿ. ಅಮ್ಮ ನೀನು ನಮಗಾಗಿ.